ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು B.Com 2ನೇ ಸೆಮಿಸ್ಟರ್ NEP revised ಪಠ್ಯಕ್ರಮಕ್ಕೆ ಹಚ್ಚಿರುವಂತಹ ಆಯ್ದಕ್ಕಿ ಲಕ್ಕಮ್ಮನ 4 ವಚನಗಳನ್ನು ಕುರಿತು ಇವಲ್ಲಿ ನಾನು ವಚನ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಈ ಒಂದು ವಚನವನ್ನ ನೋಡೋಕ್ಕಿಂತ ಪೂರ್ವದಲ್ಲಿ ಆಯ್ದಕ್ಕಿ ಲಕ್ಕಮ್ಮನ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನ ನಾನು ಹೇಳಿ ನಂತರ ಈ ಆಯ್ದಕ್ಕಿ ಲಕ್ಕಮ್ಮನ 4 ವಚನದ ವಿಶ್ಲೇಷಣೆಯನ್ನ ಮಾಡ್ತೀನಿ. ಬನ್ನಿ ಹಾಗಾದ್ರೆ ನೋಡೋಣ. ಶಿವಶರಣಿ ಆಯ್ದಕ್ಕಿ ಲಕ್ಕಮ್ಮ ಶರಣ ಮಾರಯ್ಯನ ಪತ್ನಿ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಗ್ರಾಮದಲ್ಲಿ ವಾಸವಾಗಿದ್ದಳು. ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ದಂಪತಿಗಳು ಕಲ್ಯಾಣದಲ್ಲಿ ಬಸವಣ್ಣನವರ ಮಾಹಿತಿಯನ್ನು ತಿಳಿದು ಕಲ್ಯಾಣಕ್ಕೆ ಆಗಮಿಸುತ್ತಾರೆ. ಶರಣರ ನಿರೂಪಿಸಿದ ಕಾಯಕ ಮತ್ತು ದಾಸೋಹ ತತ್ವಗಳ ಅಡಿಯಲ್ಲಿ ಮನೆಯಲ್ಲಿ ಬಿದ್ದ ಅಕ್ಕಿಯನ್ನು ಆಯ್ದುಕೊಳ್ಳುವ ಕಾರ್ಯದಲ್ಲಿ ಶರಣ ದಂಪತಿಗಳು ಭಾಗಿಯಾಗುತ್ತಾರೆ. ಶ್ರಮಕ್ಕೆ ತಕ್ಕ ಪ್ರತಿಫಲ, ಅಧಿಕ ಆಸೆಯು ಶರಣರಿಗೆ ಸಲ್ಲದು ಎಂಬ ತತ್ವದವಳು ಲಕ್ಕಮ್ಮ. ಆಸೆ ಎಂಬುದು ಅರಸರಿಗೆ ಇರಬೇಕು, ಶರಣರಿಗಲ್ಲ ಎಂದು ವಿವೇಕದ ನುಡಿಗಳನ್ನು ಲಕ್ಕಮ್ಮ ಜಗತ್ತಿಗೆ ತೋರಿಸಿಕೊಟ್ಟದ್ದು ವಿಶೇಷ. ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅಂಕಿತದಿಂದ ವಚನಗಳನ್ನು ರಚಿಸಿದ್ದಾಳೆ. ಈಕೆಯ 25 ವಚನಗಳು ದೊರೆತಿವೆ. ಸ್ನೇಹಿತರೆ, B.Com 2ನೇ ಸೆಮಿಸ್ಟರ್ NEP revise ಪಠ್ಯಕ್ಕೆ ಹಚ್ಚಿರುವಂತಹ ಆಯ್ದಕ್ಕಿ ಲಕ್ಕಮ್ಮನ ಈ 4 ವಚನಗಳ ವಿಶ್ಲೇಷಣೆಯನ್ನ ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಮೊದಲನೆಯ ಒಂದು ವಚನ ಹೀಗಿದೆ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿಯ ಆಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಹೀಗೆ ಆಯ್ದಕ್ಕಿ ಲಕ್ಕಮ್ಮ ತನ್ನ ಮೊದಲನೇ ಒಂದು ವಚನದಲ್ಲಿ ಹೇಳ್ತಾರೆ. ಇದರ ಅರ್ಥ ಇಷ್ಟೇ, ಆಸೆ ಎನ್ನುವಂಥದ್ದು ಯಾವಾಗಲೂ ಯಾರ ಕಡೆಗೆ ಹಣ ಇರ್ತೈತೋ ಅವರಿಗೆ ಹೆಚ್ಚು ಆಸೆಗಳು ಆಕಾಂಕ್ಷೆಗಳು ಇರುವಂಥದ್ದನ್ನು ನಾವು ಕಾಣ್ತೀವಿ. ಆಸೆ ಎನ್ನುವುದು ಅರಸನಿಗಲ್ಲದೆ ಶಿವಭಕ್ತರಿಗಿಲ್ಲ ಅನ್ನುವಂತಹ ಮಾತನ್ನ ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾಳೆ. ಯಾಕೆ ಹೀಗೆ ಹೇಳಿದ್ಲು ಅಂತಂದ್ರೆ, ಈ ಅರಸನಾದಂಥವನಿಗೆ ನಾವು ಎಷ್ಟು ಹಣವನ್ನು ಕೊಟ್ಟರು ಆಯಿತು, ಎಷ್ಟು ರಾಜ್ಯಭಾರವನ್ನು ಕೊಟ್ಟರು ಆಯಿತು, ಅವನಿಗೆ ಮತ್ತೆ ಆಸೆ ಅನ್ನೋದು ಉಳಿದೇ ಇರ್ತದೆ. ಯಾಕಂತಂದ್ರೆ ಅವನ ರಾಜ್ಯವನ್ನು ಇನ್ನೂ ಸ್ವಲ್ಪ ವಿಸ್ತಾರ ಮಾಡಬೇಕು, ಅವನ ಹಣವನ್ನು ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚು ಬಳಸಬೇಕು, ತನ್ನ ಸೈನ್ಯವನ್ನು ಇನ್ನಷ್ಟು ಹೆಚ್ಚು ಬಳಸಬೇಕು. ಹೀಗೆ ಒಂದಿಲ್ಲ ಒಂದು ರೀತಿಯಲ್ಲಿ ಅವನಿಗೆ ಆಸೆಗಳು ಇದ್ದೇ ಇರ್ತವೆ. ಆದ್ರೆ ಈ ತನ್ನ ಒಂದು ಜೀವನವನ್ನೇ ಈ ಶರಣ ತತ್ವಗಳಿಗೆ ತ್ಯಾಗವನ್ನು ಮಾಡಿರುವಂತಹ ಶರಣ ಏನದನಲ್ಲ, ಅವನು ಯಾವತ್ತೂ ಸಹಿತ ಆಸೆಯನ್ನ ತನ್ನಲ್ಲಿ ಗರ್ಭೀಕರಿಸಿಕೊಂಡಿರುವುದಿಲ್ಲ.
ಯಾಕೆ ಅಂತಂದ್ರೆ ಅವನು ಶರಣ ತತ್ವಗಳನ್ನ ಪಾಲನೆ ಮಾಡ್ತಾ ಇದ್ದಂಥವನೇ ಆಗಿದ್ರೆ ಅವನು ಕಾಯಕ ದಾಸೋಹ ಅನ್ನುವಂತಹ ತತ್ವಗಳಿಗೆ ತಲೆ ಬಾಗಿಸುವಂಥವನಾಗಿರ್ತಾನೆ. ಹಾಗಾಗಿ ಶರಣ ತತ್ವದಲ್ಲಿ ಮುಖ್ಯವಾಗಿ ಬರುವಂತಹ ಒಂದು ತತ್ವ ದಾಸೋಹ ತತ್ವ ಅನ್ನುವಂಥದ್ದು ಇಲ್ಲಿ ನಾವು ನೆನಪಿನಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಈ ತತ್ವವನ್ನು ಅವನೇನಾದರೂ ಅಳವಡಿಸ್ಕೊಂಡಿದ್ದೆ ಆಯ್ತಂದ್ರೆ ಅವನು ತನ್ನಲ್ಲಿರುವಂತಹ ಒಂದು ಹಣ ಏನಾಯ್ತು ಆ ಹಣವನ್ನೆಲ್ಲ ಇತರರಿಗೆ ದಾನ ಮಾಡಿ ತನ್ನ ಅವಶ್ಯಕತೆಗೆ ಅನುಗುಣವಾಗಿ ಒಂದು ದಿನದ ಮಟ್ಟಿಗೆ ತನಗೆ ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಂಡು ಉಳಿದಿದ್ದನ್ನೆಲ್ಲ ದಾನ ಮಾಡುವಂತಹ ಒಂದು ಸಂಸ್ಕೃತಿಯನ್ನ ಶರಣರು ಅವತ್ತಿನ ಒಂದು ದಾಸೋಹದ ಕಲ್ಪನೆಯಲ್ಲಿ ಇಟ್ಕೊಂಡಿದ್ರು. ಹಾಗಾಗಿ ಆ ಶರಣನಾದಂಥವನು ಆಸೆಯನ್ನ ಇಟ್ಟುಕೊಳ್ಳದೇನೆ ತನ್ನ ಒಂದು ದ್ರವ್ಯವನ್ನೆಲ್ಲ ಪರರಿಗಾಗಿ ಹಂಚುವಂತಹ ಕೆಲಸವನ್ನ ಮಾಡ್ತಾನೆ. ಹಾಗಾಗಿ ಇಲ್ಲಿ ಈ ಆಯ್ದಕ್ಕಿ ಲಕ್ಕಮ್ಮ ಈ ಒಂದು ಮಾತನ್ನೇ ಹೇಳಿದ್ದಾಳೆ. ಏನಂದ್ರೆ ಅರಸನಾದವನಿಗೆ ಆಸೆ ಹೆಚ್ಚಾಗಿರ್ತದೆ ಹೊರತು ಇಲ್ಲಿ ಶರಣನಾದಂಥವನಿಗೆ ಆಸೆ ಎನ್ನುವಂಥದ್ದು ಇರುವುದಿಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಈ ಒಂದು ವಚನದಲ್ಲಿ ಹೇಳ್ತಾರೆ. ಎರಡನೇದಾಗಿ ಏನ್ ಹೇಳ್ತಾರೆ ಅಂದ್ರೆ ಕೋಪವನ್ನು ಕುರಿತು ಹೇಳ್ತಾರೆ. ಅಂದ್ರೆ ರೋಷವನ್ನು ಕುರಿತು ಆಯ್ದಕ್ಕಿ ಲಕ್ಕಮ್ಮ ಎರಡನೇ ಈ ಒಂದು ಎರಡನೇ ಪಾಯಿಂಟ್ ಆಗಿ ಈ ಒಂದು ವಚನದಲ್ಲಿ ನಾವು ಕಾಣ್ತೀವಿ. ಈ ಕೋಪ ಅನ್ನುವಂಥದ್ದು ಯಾರಿಗೆ ಜಾಸ್ತಿ ಅಂತಂದ್ರೆ ಯಾವ ವ್ಯಕ್ತಿ ಇಲ್ಲಿ ಯಮದೂತನಾಗಿರ್ತಾನೋ, ಅಂದ್ರೆ ಕ್ರೂರಿಯಾದಂತಹ ವ್ಯಕ್ತಿ ಅವನಿರ್ತಾನೋ ಅವನಿಗೆ ಮಾತ್ರ ಆ ಒಂದು ಸಿಟ್ಟು ಆಕ್ರೋಶ ಅಂತ ಹೇಳಿ ಬರ್ತದೆ ಹೊರತು ಯಾರು ಅಜಾತರಾಗಿರ್ತಾರೋ ಅಂದ್ರೆ ಅವರು ಜೀವನ ಮರಣ ಅನ್ನುವಂತಹ ಒಂದು ಹುಟ್ಟು ಸಾವು ಅನ್ನುವಂತಹ ಏನು ಕಲ್ಪನೆಯಿಂದ ದೂರ ಇರ್ತಾರೋ ಅಂಥವರಿಗೆ, ಅಂದ್ರ ಅಜಾತರು ಅಂದ್ರೆ ದೇವರು ಅಂತೇಳಿ ಅರ್ಥ ಆಗ್ತದೆ ಅಲ್ಲಿ. ಆ ದೇವರಿಗೆ ರೋಷ ಅನ್ನುವಂಥದ್ದು ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಂದ್ರ ಈ ನಮ್ಮ ಒಂದು ಕೊನೆಯ ದಿನಗಳಲ್ಲಿ ನಮ್ಮ ಜೀವವನ್ನ ತೆಗೆದುಕೊಂಡು ಹೋಗುವಂತಹ ಯಮದೂತರಿಗೆ ರೋಷ ಇರ್ತದೆ ಹೊರತು ನಾವು ಕೇಳಿದ್ನೆಲ್ಲ ಕೊಡುವಂತಹ ದೇವರಿಗೆ ಎಂದೂ ಸಹಿತ ರೋಷ ಅನ್ನುವಂಥದ್ದು ಇರುವುದಿಲ್ಲ ಅಂಥೇಳಿ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಇನ್ನ ಮೂರನೇದಾಗಿ ಒಂದು ಮುಖ್ಯಾಂಶವನ್ನ ಏನು ಇದರಲ್ಲಿ ಕಾಣ್ತೀವಿ ಅಂತಂದ್ರೆ ತನ್ನ ಪತಿಗೆ ಈ ಒಂದು ಮಾತನ್ನ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾಳೆ. ಏನದು ಅಂತಂದ್ರೆ ಈ ಸಕ್ಕಿಯ ಆಸೆ ನಿಮಗೇಕೆ ಈಶ್ವರನೊಪ್ಪ ಅಂಥೇಳಿ ತನ್ನ ಪತಿಗೆ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಈ ಒಂದು ಮೂರನೇ ಅಂಶವನ್ನು ನೋಡಿದಾಗ ಈ ಒಂದು ಮಾತುಗಳ ಹಿನ್ನೆಲೆಯಲ್ಲಿ ಒಂದು ಸಣ್ಣ ಕಥೆ ಇರುವಂಥದ್ದನ್ನ ನಾನು ಇಲ್ಲಿ ಜ್ಞಾಪಿಸ್ತೇನೆ. ಸ್ನೇಹಿತರೆ, ಒಮ್ಮೆ ಆ ಮಾರಯ್ಯನಿಗೆ ಸಾಕಷ್ಟು ಪ್ರಮಾಣದಲ್ಲಿ ಅಕ್ಕಿಯ ರಾಶಿ ದೊರೀತದೆ. ಆಗ ಮಾರಯ್ಯ ಆ ಎಲ್ಲಾ ಅಕ್ಕಿಯನ್ನ ಸಂಗ್ರಹ ಮಾಡ್ಕೊಂಡು ಬಹಳ ಖುಷಿಯಿಂದ ಮನೆಗೆ ಬರ್ತಾನೆ. ಮನೆಗೆ ಬಂದು ಆ ಆಯ್ದಕ್ಕಿ ಲಕ್ಕಮ್ಮನಿಗೆ ಹೇಳ್ತಾನೆ, ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನನಗ ಇಷ್ಟಕೊಂಡ ಅಕ್ಕಿ ಸಿಕ್ಕಿದಾವ, ಕೆಲವು ದಿನಗಳವರೆಗೆ ನಾವು ಯಾವುದೇ ಅಕ್ಕಿಯ ತಾಪತ್ರೆ ಇಲ್ಲದೆ ನೆಮ್ಮದಿಯಿಂದ ಇರ್ಬೋದು ಅಂತ ಹೇಳಿ ಮಾರಯ್ಯ ಹೇಳ್ತಾನೆ. ಆಗ ಆಯ್ದಕ್ಕಿ ಲಕ್ಕಮ್ಮ ಏನ್ ಹೇಳ್ತಾಳೆ ಅಂದ್ರೆ, ಎಂತ ಕೆಲಸ ನೀವು ಮಾಡಿದ್ರಿ, ನೀವು ಏನು ಈ ಅಕ್ಕಿಯನ್ನ ಈಗ ತಂದಿರಲ್ಲ, ಎಲ್ಲಿ ತಂದ್ರೋ ಅಲ್ಲಿಗೆ ಹೋಗಿ ನೀವು ಆ ಅಕ್ಕಿಯನ್ನೆಲ್ಲ ಹಾಕಿ ನಮಗೆ ಬೇಕಾಗಿರುವಂತಹ ಒಂದು ಮುಟಿಗೆ ಅಕ್ಕಿಯನ್ನು ಮಾತ್ರ ನೀವು ಅಂದ್ರೆ ಮುಟಿಗೆ ಅಂದ್ರೆ ಒಂದು ಬೊಗಸೆ ಅಕ್ಕಿಯನ್ನು ಮಾತ್ರ ನೀವು ಇಲ್ಲಿ ತಗೊಂಬರ್ರಿ ಅಂತ ಹೇಳಿ ಏನ್ ಮಾಡ್ತಾಳೆ ಅಂದ್ರೆ ತನ್ನ ಪತಿ ಮಾರಯ್ಯನಿಗೆ ಹೇಳಿ ಮತ್ತೆ ಆ ಅಕ್ಕಿಯನ್ನು ಯಾವ ಸ್ಥಳದಲ್ಲಿ ದೊರೆತಿದ್ವೋ ಆ ಸ್ಥಳಕ್ಕೆ ಹೋಗಿ ಅವನು ಹಾಕಿ ಬರುವಂತೆ ಆ ಒಂದು ಮಾತುಗಳನ್ನ ಇಲ್ಲಿ ಲಕ್ಕಮ್ಮ ಹೇಳ್ತಾಳೆ. ಅಂದ್ರೆ ಆಕೆಯಲ್ಲಿ ಇದ್ದಂತಹ ಒಂದು ಈ ದಾಸೋಹ ನಿಷ್ಠೆ, ಕಾಯಕ ನಿಷ್ಠೆ ಯಾವ ರೀತಿಯಲ್ಲಿತ್ತು ಅನ್ನೋದು ನಮ್ಗೆ ಈ ಮಾತುಗಳನ್ನು ತಿಳಿದು ಬರ್ತೈತಿ. ಆಗ ಮಾರಯ್ಯ ಆ ಅಕ್ಕಿಯನ್ನೆಲ್ಲ ಹೋಗಿ ಅಲ್ಲಿ ಹಾಕಿ ಬರ್ತಾನ. ಬಂದಿಂದ ಕೇಳ್ತಾನೆ, ಯಾಕೆ ಈ ರೀತಿಯಾಗಿ ಯಾಕೆ ಇಷ್ಟಕೊಂಡ ಅಕ್ಕಿ ಸಿಕ್ಕಿದ್ದು ನಮ್ಗೆ, ಆದ್ರ ಯಾಕೆ ನೀನು ಮತ್ತೆ ಅಲ್ಲಿ ಹೊಳ್ಳಿ ಹಾಕಿ ಬರೋದು ಕೇಳಿದಿ ಅಂತ ಕೇಳಿದಾಗ ಲಕ್ಕಮ್ಮ ಹೇಳ್ತಾಳೆ, ಇಲ್ಲ, ನೀ ತಂದಿರುವಂತಹ ಅಕ್ಕಿ ಅದು ನಮಗ್ ಸೇರ್ಬೇಕಾದಂತಹ ಅಕ್ಕಿ ಅಲ್ಲ, ಬೇರೆ ಒಂದು ಹಸಿದ ಹೊಟ್ಟೆಗೆ ಆ ಬೇಕಾಗಿರುವಂತಹ ಅಲ್ಲಿ ಬೇರೆ ಒಂದು ಹೊಟ್ಟೆಗೆ ಶಿವ ಅಲ್ಲಿ ಏರ್ಪಾಡು ಮಾಡಿಟ್ಟಿರುವಂತಹ ಅಕ್ಕಿ, ಅದನ್ನು ನೀ ತಂದಿದ್ದು ತಪ್ಪಾಯ್ತು, ಅದಕ್ಕೆ ಅದು ನೀನು ಅಲ್ಲಿ ಹಾಕಿ ಬಂದಿದ್ದು ಈಗ ಒಳ್ಳೆ ಕೆಲಸ ಮಾಡಿದಿ, ಆದ್ರಿಂದ ಬೇರೆ ಹಸ್ತಿರುವಂತಹ ಹೊಟ್ಟೆಗಳು ತುಂಬ್ತಾವ, ಅದಕ್ಕೆ ನಾನು ಅದನ್ನು ಹಾಕಿ ಬರೋದು ಕೇಳಿದೆ ಅಂತೇಳಿ ಲಕ್ಕಮ್ಮ ಇಲ್ಲಿ ಆ ಮಾರಯ್ಯನಿಗೆ ಹೇಳುವಂತಹ ಮಾತುಗಳು ನಿಜವಾಗ್ಲೂ ಇವತ್ತಿನ ಒಂದು ಸಮಾಜಕ್ಕೆ ಇವತ್ತೇನು ನನ್ನ ಎಲ್ಲ ಕಂಡಿದ್ದೆಲ್ಲ ನಂದು ಅನ್ನುವಂತಹ ಜನರದರು ಅವರ ಮುಖಕ್ಕೆ ಹೊಡೆಯುವ ರೀತಿಯಲ್ಲಿ ಹೇಳಿರುವಂಥದ್ದು ಬಹಳ ಅರ್ಥಗರ್ಭಿತವಾದಂತಹ ಮಾತು ಅಂತೇಳಿ ನಾವು ಹೇಳ್ಬೋದು. ಮುಂದೆ ಏನ್ ಹೇಳ್ತಾಳೆ ಆಯ್ದಕ್ಕಿ ಲಕ್ಕಮ್ಮ ಅಂದ್ರೆ, ತನ್ನ ಆರಾಧ್ಯ ದೈವ ಆದಂತಹ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಅಂಥೇಳಿ ಇಲ್ಲಿ ಹೇಳುವಂಥದ್ದನ್ನ ನಾವು ಕಾಣ್ತೇವೆ. ಅಂದ್ರೆ ಒಂದ್ ವೇಳೆ ಈ ರೀತಿಯಾಗಿ ನೀನು ಆಸೆ ಪಟ್ಟಿದ್ದೇ ಆಯ್ತು ಅಂತಂದ್ರೆ ಈ ಅಮರೇಶ್ವರ ಲಿಂಗಕ್ಕೆ ನೀನು ದೂರ ಆಗ್ತಿ, ದೇವರಿಗೆ ನೀನು ದೂರ ಆಗ್ತಿ. ಈ ರೀತಿ ಆ ಒಂದು ಹೆಚ್ಚಿನ ಒಂದು ದ್ರವ್ಯವನ್ನ ಅಥವಾ ಹೆಚ್ಚಿನ ಒಂದು ಧಾನ್ಯವನ್ನ ನೀನು ಸಂಗ್ರಹಿಸಿದ್ದ ಆಯ್ತಂದ್ರೆ ಆ ಮಾರಯ್ಯ ಪ್ರಿಯ ಆ ಅಮರೇಶ್ವರ ಲಿಂಗಕ್ಕೆನೆ ನೀನು ದೂರ ಆಗುತ್ತೀಯಾ ಅನ್ನುವಂತಹ ಮಾತನ್ನ ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ತನ್ನ ಪತಿಗೆ ಹೇಳುವಂತಹ ಮಾತುಗಳನ್ನ ಇಲ್ಲಿ ಕೊನೆಯದಾಗಿ ನಾವು ಕೇಳ್ತೇವೆ. ಇನ್ನ ತನ್ನ ಎರಡನೇ ಒಂದು ವಚನದಲ್ಲಿ ಏನ್ ಹೇಳ್ತಾಳೆ ಅನ್ನೋದನ್ನ ವಚನದೊಂದಿಗೆ ನಾವು ನೋಡೋಣ ಬನ್ನಿ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಅಡಿ ಒಡೆದ ಕುಂಭದಲ್ಲಿ ಸೂಜಲವ ತುಂಬಿದಂತೆ ಮಾರಯ್ಯ ಅಮರೇಶ್ವರ ಲಿಂಗವ ಮುಟ್ಟಿದ ಭಕ್ತಿ ಅಂಥೇಳಿ ಈ ಒಂದು ವಚನದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾ ಇದ್ದಾಳೆ. ನಾವು ದೇವರನ್ನ ಆರಾಧಿಸಬೇಕಾದಂತಹ ಸಂದರ್ಭದಲ್ಲಿ ಬಹಳ ಆಡಂಬರದಿಂದ ವಿಜೃಂಭಣೆಯಿಂದ ಪೂಜೆಯನ್ನ ಮಾಡ್ಬೇಕಂತ ಹೇಳಿ ಎಂದೂ ಸಹಿತ ದೇವ ನಮ್ಮಿಂದ ಬಯಸುವುದಿಲ್ಲ. ಇಲ್ಲಿ ನಮ್ಮ ಒಂದು ಭಕ್ತಿ ಸರಳವಾಗಿದ್ರೂ ಸಹಿತ ಆ ದೇವರನ್ನ ಮುಟ್ಟುವ ರೀತಿ ಏಕೋಭಾವದಿಂದ ನಾವು ಏಕೋನಿಷ್ಠೆಯಿಂದ ಮಾಡಿದರೆ ಅದು ದೇವರು ಅದನ್ನ ಮೆಚ್ತಾನೆ ಅನ್ನುವಂಥ ಅಂಶ ಇದರಲ್ಲಿ ಇರುವಂಥದ್ದನ್ನು ನಾವು ಕಾಣ್ತೀವಿ. ಇಲ್ಲಿ ನಾವು ಕಾಣುವಂತ ಅಂಶ ಏನಂದ್ರೆ, ನಮ್ಮ ಗರ್ವ ಅನ್ನುವಂಥದ್ದು, ಧಿಮಾಕ್ ಅನ್ನುವಂಥದ್ದು ಹೆಚ್ಚು ಇದ್ದಂತಹ ಸಂದರ್ಭದಲ್ಲಿ ನಾವು ಎಂಥ ಒಂದು ಭಕ್ತಿಯನ್ನ ಎಷ್ಟು ಹಣವನ್ನು ಖರ್ಚು ಮಾಡಿದ್ರು ಸಹಿತ ಆ ಒಂದು ಭಕ್ತಿ ಅಲ್ಲಿ ವ್ಯರ್ಥ ಆಗ್ತದೆ. ಕೇವಲ ಸಮಯ ವ್ಯರ್ಥ ಅಲ್ಲ, ಅವನು ಏನು ಖರ್ಚು ಮಾಡಿರ್ತಾನಲ್ಲ ಆ ದ್ರವ್ಯದ ವ್ಯರ್ಥನೂ ಸಹಿತ ಇಲ್ಲಿ ಆಗ್ತದೆ. ಅಂದ್ರ ಅವನು ಖರ್ಚು ಮಾಡುವಂತಹ ಹಣದ ವ್ಯರ್ಥನೂ ಆಗುವಂತ. ಸ್ನೇಹಿತರೆ, ಶರಣನಾದಂಥವನು ಸರಳವಾದಂತಹ ಭಕ್ತಿಯಿಂದ ಆ ದೇವರನ್ನ ಪೂಜೆ ಮಾಡಿದರ ಶರಣನ ಭಕ್ತಿಗೆ ಮನಸೋತು ಆ ಶಿವ ಒಲ್ದು ಬರ್ತಾನೆ. ಒಂದು ವೇಳೆ ಅವನಲ್ಲಿ ಶರಣನೇ ಆಗಿರಲಿ ಅಥವಾ ಯಾವುದೇ ಒಬ್ಬ ರಾಜನೇ ಆಗಿರಲಿ, ಅವನಲ್ಲಿ ಗರ್ವ ಇದೆ ಅಂತಂದ್ರೆ ಆ ಗರ್ವದಿಂದ ಮಾಡುವಂತಹ ಭಕ್ತಿ ಮತ್ತು ಅಲ್ಲಿ ಮಾಡುವಂತಹ ಒಂದು ಪೂಜೆ ಏನಿದೆಯೋ ಅದರಿಂದ ಅವನಿಗೆ ಯಾವುದೇ ಒಂದು ಲಾಭಾಂಶ ಬರುವುದಿಲ್ಲ. ಬದಲಾಗಿ ಅಲ್ಲಿ ಒಂದು ಪೂಜೆಯಿಂದ ಅವನ ದ್ರವ್ಯದ ಕೇಡಾಗ್ತದೆ ವಿನಃ, ದ್ರವ್ಯ ಅಂದ್ರೆ ಹಣ, ಅಲ್ಲಿ ಅವನ ಸಂಪತ್ತಿನ ಹಾನಿ ಆಗ್ತದೆ, ಅವನ ಹಣದ ಹಾನಿ ಆಗ್ತದೆ ವಿನಃ ಯಾವುದೇ ಒಂದು ಪ್ರತಿಫಲ ಅವನಿಗೆ ದೊರೆಯುವುದಿಲ್ಲ. ಹಾಗಾಗಿ ಭಕ್ತನಾದಂಥವನು ಯಾವಾಗಲೂ ಗರ್ವರಹಿತವಾದಂತಹ ಪೂಜೆಗೆ ಅಲ್ಲಿ ಶಿವ ಒಲ್ದು ಬರ್ತಾನೆ ಅನ್ನುವಂತಹ ಅಂಶವನ್ನ ಈ ಸಾಲುಗಳಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನ ನಡೆ ಇಲ್ಲದ ನುಡಿ ಅರಿವಿಂಗೆ ಕೇಡು. ನೋಡ್ರಿ, ನಡೆ ಇಲ್ಲದ ನುಡಿ ಅರಿವಿನ ಹಾನಿ ಅಂತ ಹೇಳ್ತಾರೆ ಎರಡನೇ ಸಾಲಿನಲ್ಲಿ. ಇದರ ಅರ್ಥ ಇಷ್ಟೇ, ನಾವು ನಡೆದಂತೆ ನುಡಿಯದೇ ಇದ್ದರೆ ಅಥವಾ ನುಡಿದಂತೆ ನಡೆಯದೇ ಇದ್ದರೆ ಅದು ಎದರ ಕೇಡಾಗ್ತದಪ್ಪ ಅಂದ್ರೆ ನಮ್ಮ ಒಂದು ಜ್ಞಾನದ ಕೇಡಾಗ್ತತೆ, ನಮ್ಮ ಜ್ಞಾನವನ್ನ ಅದು ಹಾಳು ಮಾಡ್ತದ ಅನ್ನುವಂತಹ ಅಂಶವನ್ನ ಇಲ್ಲಿ ಲಕ್ಕಮ್ಮ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಶರಣರಾದಂಥವ್ರು ಯಾವ ರೀತಿಯಾಗಿದ್ರು ಅಂದ್ರೆ ಅವರು ಯಾವಾಗಲೂ ನಡೆದಂತೆ ನುಡಿಯುವಂಥವರಾಗಿದ್ರು, ನುಡಿದಂತೆ ನಡೆಯುವಂಥವರಾಗಿದ್ರು. ಆ ಒಂದು ತತ್ವವನ್ನ ಅವರು ಅಳವಡಿಸ್ಕೊಂಡಿದ್ರು.
ಅದರಿಂದಾಗಿ ಅವರ ಜ್ಞಾನ ವೃದ್ಧಿ ಆಗ್ತದ ಅನ್ನುವಂತಹ ಒಂದು ಕಲ್ಪನೆ ಅವ್ರದ್ದು ಆಗಿತ್ತು. ಒಂದ್ ವೇಳೆ ನಡೆದಂತೆ ನುಡಿದಿದ್ರೆ ಅಲ್ಲಿ ನಮ್ಮ ಜ್ಞಾನದ ಒಂದು ಅರಿವಿನ ಒಂದು ಹಾನಿ ಆಗ್ತದ ಅನ್ನುವಂತಹ ಮಾತುಗಳನ್ನ ಇಲ್ಲಿ ಎರಡನೇ ಸಾಲಿನಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನ ಮೂರನೇ ಸಾಲಿನಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಏನ್ ಹೇಳ್ತಾಳೆ ಅಂತಂದ್ರೆ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ ಅಂತ ಹೇಳ್ತಾರೆ. ನೋಡ್ರಿ, ಎಷ್ಟು ಚಂದ ಇಲ್ಲಿ ಹೇಳ್ತಾಳೆ ಆಯ್ದಕ್ಕಿ ಲಕ್ಕಮ್ಮ ಅಂದ್ರ, ಕೆಲವು ಜನಗ ಅಕ್ಕಿ ಮೇಲೆ ಆಸೆ ಇರ್ತೈತಿ, ನೆಂಟರ ಮೇಲೆ ಪ್ರೀತಿ ಇರ್ತದೆ. ನೆಂಟರು ಹೆಚ್ಚು ಪ್ರಮಾಣದಲ್ಲಿ ಮನೆಗೆ ಬರ್ಬೇಕು, ಅವರು ನೋಡಿ ಖುಷಿ ಪಡ್ಬೇಕು. ಆದ್ರ ಮನಿ ಒಳಗಿನ ಅಕ್ಕಿ ಒಂದು ಖಾಲಿ ಆಗಿರ್ಬಾರ್ದು. ಅಂದ್ರ ತಮ್ದ ಕಟ್ಕೊಂಡ್ ಬರ್ಬೇಕು, ಇವ್ರಿಗೂ ಕೊಡ್ಬೇಕು, ಇವ್ರು ಊಟವನ್ನು ಮಾಡಿಸ್ಬೇಕು, ನಂತರ ಅವರು ಊಟ ಮಾಡಿ ಹೋಗ್ಬೇಕು. ಅಂದ್ರ ನೆಂಟ್ರ ಮೇಲೂ ಪ್ರೀತಿ ಇರ್ತೈತಿ, ಅಕ್ಕಿ ಮೇಲೂ ಪ್ರೀತಿ ಇರ್ತೈತಿ. ಇಂತಹ ಒಂದು ಪ್ರವೃತ್ತಿಯವರು ನಮ್ಮ ಸಮಾಜದಲ್ಲಿ ಹೆಚ್ಚಿರ್ತಾರೆ. ಹಾಗಾಗಿ ಆಯ್ದಕ್ಕಿ ಲಕ್ಕಮ್ಮ ಇಲ್ಲಿ ಏನ್ ಹೇಳ್ತಾಳೆ ಅಂತಂದ್ರ, ಯಾರಿಗೂ ಸಹಿತ ದಾನ ಮಾಡದೆ ನಾನು ದಾನಿ ಅಂತ ಹೇಳಿ ಅನಿಸ್ಕೋಬೇಕಾದ್ರ, 5 ಪೈಸನೂ ಕೊಡದೆ ನಾನು ತ್ಯಾಗಿ ಅಂತ ಅನಿಸ್ಕೊಳ್ಳುವಂತಹ ಪ್ರವೃತ್ತಿ ಹೆಂಗ ಅಂತಂದ್ರ, ಈ ಕೂದಲೇ ಇಲ್ದನ ಅಲಂಕಾರ ಮಾಡ್ಕೊಂಡ್ರೆ ಹೆಂಗ್ ಕಾಣ್ತತಿ ಆ ರೀತಿಯಾಗಿ ಅಂತ ಹೇಳ್ತಾರ. ಒಬ್ಬ ಯಾವುದೇ ಸ್ತ್ರೀ ಇರ್ಬೋದು, ಪುರುಷ ಇರ್ಬೋದು, ಅವನ ತಲೆಯ ಮೇಲೆ ಕೂದಲು ಇದ್ದಾಗ ಅವನು ಆ ಮುಡಿಗೆ, ಕೂದಲು ಅಂದ್ರೆ ಮುಡಿ, ಮುಡಿ ಅಂದ್ರೆ ಕೂದಲು, ಆ ಕೂದಲಿಗೆ ಅವನು ಅಲಂಕಾರ ಮಾಡ್ಕೊಂಡ್ರೆ ಬಹಳ ಚೆಂದ ಕಾಣ್ತದೆ. ಒಂದ್ ವೇಳೆ ಆ ಕೂದಲೇ ಇಲ್ಲದೆ ಇರುವಂತಹ ಗುಂಡು ತಲೆಗೆ ಏನ್ ಅಲಂಕಾರ ಮಾಡ್ಕೊಂಡೇನು? ಹಂಗ ಈಗ 5 ಪೀಸ ದಾನ ಮಾಡದೆ ಇರುವಂತಹ ವ್ಯಕ್ತಿ ಏನಿರ್ತಾನೋ ಅವನು ತ್ಯಾಗಿ ಅನ್ನಿಸ್ಕೊಳ್ಳುವಂಥದ್ದು ಹೆಂಗ್ ಕಾಣ್ತೈತೆ ಅಂತಂದ್ರ, ಈಗ ತಲೆ ಮೇಲೆ ಕೂದಲೇ ಇಲ್ಲದೆ ಇರುವಂತಹ ವ್ಯಕ್ತಿ ತಲೆಗೆ ಅಲಂಕಾರ ಮಾಡ್ಕೊಂಡಂಗ ಕಾಣ್ತೈತಿ ಅನ್ನುವಂತಹ ಮಾತನ್ನ ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹೇಳುವಂಥದ್ದನ್ನ ನಾವು ಕಾಣ್ತೀವಿ. ನಂತರ ಸಾಲಿನಲ್ಲಿ ಏನ್ ಹೇಳ್ತಾಳೆ ಆಯ್ದಕ್ಕಿ ಲಕ್ಕಮ್ಮ ಅಂತಂದ್ರ, ದೃಢವಿಲ್ಲದ ಭಕ್ತಿ ಅಡಿ ಒಡೆದ ಕುಂಭದಲ್ಲಿ ಸೂಜಲವ ತುಂಬಿದಂತೆ ಅಂತೇಳಿ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ನೋಡ್ರಿ, ಎಷ್ಟು ಚಂದ ಹೇಳ್ತಾಳೆ ಅಂತಂದ್ರ, ಯಾರ ಮನಸ್ಸಿನಲ್ಲಿ ದೃಢ ಸಂಕಲ್ಪ ಅನ್ನೋದಿರುವುದಿಲ್ಲೋ ಅಥವಾ ಆ ಭಕ್ತಿಯಲ್ಲಿ ದೃಢತೆ ಅಂತೇಳಿ ಇರುವುದಿಲ್ಲೋ ಅಂತ ವ್ಯಕ್ತಿಗಳು ಮಾಡುವಂತಹ ಒಂದು ಭಕ್ತಿ, ಅಂತ ಒಂದು ಪೂಜೆ ಏನಪ್ಪಾ ಅಂತಂದ್ರ, ತಳ ಒಡೆದಿರುವಂತಹ ಮಡಿಕೆ ಒಳಗ ಶುದ್ಧವಾದಂತಹ ಗಂಗಾಜಲವನ್ನ ತುಂಬಿ ಇಟ್ಟಂತೆ ಅಂತೆ. ಅಂದ್ರ ಆ ಮಡಿಕೆಯ ತಳನ ಒಡೆದೈತೆ, ಆದ್ರ ಆ ತಳ ಒಡೆದಿರುವಂತಹ ಗಂಗೆ ಒಳಗ ಶುದ್ಧವಾಗಿರುವಂತಹ ನೀರನ್ನು ಸಂಗ್ರಹ ಮಾಡ್ತೀನಿ ಅಂತೇಳಿ ಇಟ್ರ ಯಾವ ರೀತಿಯಾಗಿ ಅದು ಸೋರಿ ಹೋಗ್ತದಲ್ಲ, ಆ ರೀತಿ ಭಕ್ತಿ ಅನ್ನುವಂಥದ್ದು ಪವಿತ್ರವಾದಂಥದ್ದು. ಆದ್ರ ಆ ಭಕ್ತಿಯನ್ನು ಹಿಡಿದು ಇಟ್ಕೊಳ್ಳುವಂತಹ ಒಂದು ಮನಸ್ಸನ್ನುವಂಥದ್ದು ಈ ಸೋರ್ತಾ ಇದ್ರ ಆ ಭಕ್ತಿ ಅನ್ನುವಂತಹ ಪವಿತ್ರವಾದಂತಹ ಅಂಶ ಅದು ಅವನ ದೇಹದಿಂದ ಅವನ ಮನಸ್ಸಿನಿಂದ ಸೋರಿ ಬೀಳ್ತೈತೆ ವಿನಃ ಅದರಿಂದ ಯಾವುದೇ ಪ್ರಯೋಜನವಿಲ್ಲ ಅನ್ನುವಂಥ ಅಂಶವನ್ನ ಇಲ್ಲಿ ಹೇಳುವಂಥದ್ದನ್ನ ನಾವು ಕಾಣ್ತೀವಿ. ನಂತರ ಸಾಲಿನಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಏನ್ ಹೇಳ್ತಾಳೆ ಅಂತಂದ್ರೆ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟಿದ ಭಕ್ತಿ ಅಂತ ಹೇಳ್ತಾರೆ. ಅಂದ್ರ ಇಲ್ಲಿ ಆ ಅಮರೇಶ್ವರ ಲಿಂಗವನ್ನ ಮುಟ್ಟಿರುವಂತಹ ಭಕ್ತಿ ಹೆಂಗಿರ್ಬೇಕು ಅಂದ್ರೆ ದೃಢತೆಯಿಂದ ಕೂಡಿರ್ಬೇಕು, ಅಂದಾಗ ಮಾತ್ರ ಒಂದು ಫಲ ಬರ್ತದೆ ಅನ್ನುವಂಥ ಅಂಶವನ್ನ ಈ ಸಾಲಿನಲ್ಲಿ ಹೇಳಿ ಈ ಒಂದು ವಚನವನ್ನ ಮುಗಿಸ್ತಾರೆ. ಮನ ಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿಪ್ಪಳು. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳ ನಕ್ಕರ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳನ್ನಕ್ಕರ. ಈ ಒಂದು ವಚನದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಏನು ಹೇಳ್ತಾ ಇದ್ದಾಳೆ ಅಂತಂದ್ರೆ, ಯಾವ ವ್ಯಕ್ತಿಗೆ ಬಡತನ ಇರ್ತೈತೆ, ಯಾವ ವ್ಯಕ್ತಿಗೆ ಬಡತನ ಅನ್ನುವಂಥದ್ದು ಇರುವುದಿಲ್ಲ ಅನ್ನುವಂಥ ಅಂಶವನ್ನ ಬಹಳ ಸುಂದರವಾಗಿ ಒಂದು ವಚನದ ಮೂಲಕ ತಿಳಿಸ್ಕೊಡ್ತಾ ಇದ್ದಾಳೆ. ಇದರ ಮೂಲಕ ಕಾಯಕ ತತ್ವವನ್ನು ಸಹಿತ ಇಲ್ಲಿ ಜನರಲ್ಲಿ ಬಿತ್ತುವಂತ ಕೆಲಸವನ್ನ ಆಯ್ದಕ್ಕಿ ಲಕ್ಕಮ್ಮ ಮಾಡಿರುವುದನ್ನ ನಾವು ಕಾಣ್ತೇವೆ. ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾರೆ, ಯಾವ ವ್ಯಕ್ತಿಯ ಮನಸ್ಸು ಶುದ್ಧವಾಗಿರುವುದಿಲ್ಲೋ ಅಂಥವನಿಗೆ ಬಡತನ ಅನ್ನುವಂಥದ್ದು ಇರ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾ, ಮುಂದೆ ಆ ಬಡತನ ನೀಗಿಸ್ಕೊಳ್ಬೇಕಾದ್ರೆ ಅಥವಾ ಆ ಬಡತನವನ್ನ ಹೋಗಲಾಡಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನುವಂಥ ಅಂಶವನ್ನು ಸಹಿತ ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹೇಳಿರುವಂಥದ್ದನ್ನು ನಾವು ಕಾಣ್ತೀವಿ. ಅದು ಏನು ಅಂತಂದ್ರೆ, ಮನಸ್ಸನ್ನ ಶುದ್ಧವಾಗಿಟ್ಕೊಂಡು ಕಾಯಕ ತತ್ವದಲ್ಲಿ ನಿರತನಾಗಿ ಅವನು ದುಡಿದಂಥ ಸಂದರ್ಭದಲ್ಲಿ ಅವನಿಗೆ ಲಕ್ಷ್ಮಿಯ ಕೊರತೆ ಅನ್ನುವಂಥದ್ದು ಇರುವುದೇ ಇಲ್ಲ, ಅವನಿಗೆ ಸಾಕಷ್ಟು ಹಣ ದೊರೀತದೆ ಅಂತೇಳಿ ಹೇಳ್ತಾರೆ. ಜೊತೆಗೆ ಆ ರೀತಿ ಲಕ್ಷ್ಮಿ ದೊರಿಬೇಕಾದ್ರೆ ತನ್ನ ಆರಾಧ್ಯ ದೇವನಾದಂತಹ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯಲ್ಲಿ ಇದ್ದಾಗ ಮಾತ್ರ, ಅಂದ್ರೆ ಅಲ್ಲಿ ಆ ಒಂದು ಆರಾಧ್ಯ ದೈವನ ಸೇವೆಯನ್ನ ಮಾಡ್ತಾ ಈ ಕಾಯಕವನ್ನ ಮಾಡಿದಾಗ ಮಾತ್ರ ಆ ಲಕ್ಷ್ಮಿಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂತಹ ಮಾತನ್ನ ಇಲ್ಲಿ ಆ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾ ಇರುವಂಥದ್ದನ್ನ ನಾವು ಕಾಣ್ತೀವಿ. ಸ್ನೇಹಿತರೆ, ಇದರಿಂದ ನಮ್ಗೆ ಅರ್ಥ ಆಗುವಂಥದ್ದು ಏನಂತಂದ್ರೆ, ಕಾಯಕದಲ್ಲಿ ನಿರತನಾದಾಗ ಮಾತ್ರ ನಮಗೆ ಆ ಲಕ್ಷ್ಮಿ ಒಲ್ದು ಬರ್ತಾಳ. ಯಾವಾಗ ಆ ಕಾಯಕ ಅನ್ನುವಂಥದ್ದನ್ನ ನಾವು ದೂರ ಇಡ್ತೇವೋ ಅವಾಗ ನಮಗೆ ಬಡತನ ಅನ್ನುವಂಥದ್ದು ಸಹಜವಾಗಿ ಬರ್ತತೆ. ಅಲ್ಲದೆ ನಮ್ಮ ಮನಸ್ಸು ಶುದ್ಧವಾಗಿ ಇಟ್ಕೋಬೇಕು. ಆ ಶುದ್ಧ ಮನಸ್ಸಿನಿಂದ ನಾವು ಕಾಯಕವನ್ನು ಮಾಡಿದಾಗ ಮಾತ್ರ ಎಲ್ಲ ಒಂದು ಸೌಕರ್ಯಗಳನ್ನ, ಸಂಪತ್ತನ್ನ ಪಡೆಯೋದಕ್ಕೆ ಸಾಧ್ಯ ಅನ್ನುವಂತಹ ಮಾತನ್ನ ಈ ಒಂದು ವಚನದಿಂದ ನಾವು ತಿಳ್ಕೋಬಹುದು. ಇನ್ನ ನಾಲ್ಕನೇ ಒಂದು ವಚನವನ್ನ ಹೀಗೆ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾಳೆ, ಮಾಡುವ ಮಾಟವುಳ್ಳನ್ನಕ್ಕ ಬೇರೊಂದು ಪದವನರಸಲೇತಕ್ಕೆ.
ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ ಕೈಲಾಸವೆಂಬ ಆಸೆ ಬೇಡ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ ಅಂಥೇಳಿ ಇಲ್ಲಿ ಹೇಳಿರುವಂಥದ್ದನ್ನ ನಾವು ಕಾಣ್ತೇವೆ. ಇದರ ತಾತ್ಪರ್ಯ ಹೀಗಿದೆ: ಮಾಡುವ ಮಾಟವುಳ್ಳನ್ನಕ್ಕ ಬೇರೊಂದು ಪದವನರಸಲೇ ತಕ್ಕಯ್ಯ ಅಂತೇಳಿ. ಅಂದ್ರ ಈಗಾಗಲೇ ಮಾಡೋದಕ್ಕೆ ಒಂದು ಕೆಲಸ ಇದೆ ಅಂದ್ರೆ, ಮಾಟ ಅಂದ್ರೆ ಕೆಲಸ ಅಂತೇಳಿ ನಾವು ಇಟ್ಕೋಬೇಕು. ಈಗ ಮಾಡೋದಕ್ಕೆ ಒಂದು ಕೆಲಸ ಐತಂದಾಗ ನಾವು ಬೇರೆ ಒಂದು ಕೆಲಸವನ್ನ ಅರಸಲೇಕೆ ಅಂದ್ರೆ ಬಯಸುವುದು ಯಾಕ ಅಂಥೇಳಿ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಅಂದ್ರ ನಮಗ ದೊರೆತಿರುವಂತಹ ಕೆಲಸ ಅದು ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ, ಅದನ್ನು ನಾವು ಗೌರವಿಸಬೇಕು, ಅದನ್ನು ಪ್ರೀತಿಸಬೇಕು. ಅದೇ ರೀತಿಯಾಗಿ ಆ ಒಂದು ಕೆಲಸವನ್ನ ನಾವು ಬಹಳ ನಿಷ್ಠೆ ಮತ್ತು ದಕ್ಷತೆಯಿಂದ ಅದನ್ನು ಮಾಡಬೇಕು ಅಂದಾಗ ಮಾತ್ರ ನಾವು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಐತಿ ಅಂತನ್ನುವಂತಹ ಒಂದು ಮಾತುಗಳನ್ನ ಇದರಿಂದ ನಾವು ಕಾಣ್ಕೋಬಹುದು. ಅದಲ್ಲದನ್ನ ಆ ಒಂದು ಕೆಲಸ ಯಾವುದೇ ರೀತಿಯಾದಂಥದ್ದು ಇರ್ಬೋದು, ಸಣ್ಣದೇ ಇರ್ಬೋದು ದೊಡ್ಡದೇ ಇರ್ಬೋದು, ಆದ್ರೆ ನಾವು ಆ ಒಂದು ಕೆಲಸ ಸಿಕ್ಕಾಗ ಇನ್ನೊಂದು ಕೆಲಸವನ್ನು ನೋಡಿ ವ್ಯಾಮೋಹ ಪಡಬಾರದು ಅಂತನ್ನುವಂತಹ ಮಾತನ್ನ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಈ ಒಂದು ವಚನದ ಸಾಲನ್ನು ನಾವು ನೋಡಿದಾಗ ನನಗೆ ಒಂದು ವಚನ ನೆನಪು ಬರೋದು, ಅಲ್ಲಂ ಪ್ರಭುವಿನ ಒಂದು ವಚನ. ಕೊಟ್ಟ ಕುದುರೆಯ ನೀರಲ್ಲದೆ ಮತ್ತೊಂದು ಕುದುರೆಯನ್ನು ಬಯಸುವ ವೀರನೂ ಅಲ್ಲ ಧೀರನೂ ಅಲ್ಲ, ಇದು ಕಾರಣ. ನೆರಮೂರು ಲೋಕವೆಲ್ಲವೂ ಹಲ್ಲ ನಾವು ಹೊತ್ತುಕೊಂಡು ತಿರುಗುತ್ತಿದ್ದಾರೆ ಅಂತೇಳಿ. ಅಂದ್ರ ಆ ಒಂದು ಕೊಟ್ಟಿರುವಂತಹ ಕುದುರೆಯನ್ನೇ ಏರಿ ಹೊಡೆಯೋದಕ್ಕೆ ಬರೋದಿಲ್ಲ ಅವನಿಗೆ, ಅಂಥವನು ಇನ್ನೊಂದು ಕುದುರೆಯನ್ನು ನೋಡಿ, ಓ ಆ ಕುದುರೆ ಚಲೋ ಇತ್ತು, ಆ ಕುದುರೆ ಕೊಟ್ಟಿದ್ರೆ ನಾನು ಇನ್ನೂ ವೇಗವಾಗಿ ಹೋಗ್ತಿದ್ದೆ, ಇಲ್ಲ ಅದನ್ನು ಇನ್ನೂ ಉತ್ತಮ ರೀತಿಯಿಂದ ನಡೆಸ್ತಿದ್ದೆ ಅಂಥೇಳಿ ಆಸೆ ಪಡ್ತಾರಲ್ಲ, ಆ ಒಂದು ರೀತಿಯಲ್ಲಿ ಈಗ ಈ ದೊರೆತಿರುವಂತಹ ಕೆಲಸವನ್ನ ಸುಂದರವಾಗಿ ಅದನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಹೋಗೋದು ಬಿಟ್ಟು, ಅದು ಬಿಟ್ಟು ನಾನು DC ಆಗ್ಬೇಕಿತ್ತು, ಪಿವನ್ ಆಗ್ಬಿಟ್ಟಿನಿ ಅಂತ ಹೇಳಿ ಅನ್ಕೊಳ್ಳೋದು, ಅಥವಾ ಯಾವುದೋ ಅದಕ್ಕಿಂತ ಉನ್ನತವಾದ ಹುದ್ದೆಯನ್ನು ನೋಡಿ ಅದನ್ನು ಆಸೆ ಪಡುವಂಥದ್ದು ಮಾಡುವಂಥದ್ದು ತಪ್ಪು. ಅಂದ್ರೇನು, ಇಲ್ಲಿ ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಸಿಕ್ಕ ಕೆಲಸವನ್ನು ಗೌರವಿಸುವಂಥ ಕೆಲಸವನ್ನ ಇಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮಾಡಬೇಕು ಅನ್ನುವಂತಹ ಮಾತನ್ನ ಇದರಿಂದ ನಾವು ತಿಳ್ಕೊಬಹುದು. ಇಲ್ಲಿ ಆ ಆಯ್ದಕ್ಕಿ ಲಕ್ಕಮ್ಮ ಏನ್ ಹೇಳ್ತಾಳೆ ಅಂತಂದ್ರೆ, ಸ್ವರ್ಗವನ್ನ ಕಾಣುವಂತಹ ವಿಧಾನವನ್ನ ಇಲ್ಲಿ ಹೇಳ್ತಾಳೆ. ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ ಕೈಲಾಸವೆಂಬ ಆಸೆ ಬೇಡ ಅಂತೇಳಿ ಇಲ್ಲಿ ಹೇಳ್ತಾರೆ. ಅಂದ್ರ ಈ ದಾಸೋಹ ಅನ್ನುವಂತಹ ತತ್ವದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ರು ಅಂತಂದ್ರೆ, ಆ ದಾಸೋಹವನ್ನ ಮಾಡುವುದರಲ್ಲೇ ಕೈಲಾಸವನ್ನು ಕಾಣುವಂತಹ ಒಂದು ಪ್ರವೃತ್ತಿಯನ್ನ ಶರಣರು ಬೆಳೆಸ್ಕೊಂಡಿದ್ರು. ಅಂದ್ರ ನಾಲ್ಕು ಜನಕ್ಕೆ ಊಟ ಹಾಕಿಬಿಟ್ರೆ ಅಲ್ಲೇ ಆ ಒಂದು ಕೈಲಾಸದಲ್ಲಿ ದೊರೆಯುವಂತಹ ಒಂದು ಸುಖ ನೆಮ್ಮದಿ ಅಲ್ಲಿ ದೊರೆತೈತೆ ಅಂತ ಹೇಳಿ ಶರಣರು ತಿಳಿದುಕೊಂಡಿದ್ರು. ಅದಕ್ಕಾಗಿ ಆಯ್ದಕ್ಕಿ ಲಕ್ಕಮ್ಮ ಇಲ್ಲಿ ಹೇಳ್ತಾಳೆ ಏನಂದ್ರ, ಈ ದಾಸೋಹ ಅನ್ನುವಂತಹ ಒಂದು ಸೇವೆಯನ್ನ ಬಿಟ್ಟು ಅಲ್ಲಿ ಸುಮ್ಮನೆ ಇರದೆ ನೀನು ಕೈಲಾಸದ ಒಂದು ಆಸೆಯನ್ನು ಕಾಣುವಂಥದ್ದು ತಪ್ಪು ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಮುಂದೆ ಹೇಳ್ತಾಳೆ. ಏನಪ್ಪಾ ಅಂದ್ರೆ ತನ್ನ ಆರಾಧ್ಯ ದೈವ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಇದ್ದ ಠಾವೇ ಕೈಲಾಸ ಅಂಥೇಳಿ ಇಲ್ಲಿ ಹೇಳುವಂಥದ್ದನ್ನ ನಾವು ಕಾಣ್ತೀವಿ. ಅಂದ್ರ ಈ ಮಾತನ್ನ ಆ ಆಯ್ದಕ್ಕಿ ಲಕ್ಕಮ್ಮ ಯಾಕೆ ಹೇಳಿದ್ಲು ಅಂದ್ರೆ, ಪ್ರತಿಯೊಂದು ಜಾಗದಲ್ಲಿಯೂ ಸಹಿತ ದೇವರಿದ್ದಾನೆ ಅನ್ನುವಂಥ ಕಲ್ಪನೆ ಶರಣರಲ್ಲಿ ಇತ್ತು. ಚರಾಚರ ವಸ್ತುಗಳಲ್ಲಿಯೂ ದೇವರಿದ್ದಾನೆ ಅಂತ ಅನ್ನುವಂತಹ ಒಂದು ಕಲ್ಪನೆ ಇತ್ತು. ಹಂಗಾಗಿ ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಈ ಮಾತನ್ನ ಹೇಳ್ತಾಳೆ, ಕೈಲಾಸವನ್ನ ಹುಡುಕೊಂಡು ಹೋಗ್ಬೇಕಂತಂದ್ರೆ ಬೇರೆ ಎಲ್ಲೋ ಇಲ್ಲಿ ಇರುವಂತಹ ಕೈಲಾಸವೊಂದು ಕಲ್ಪನೆಯನ್ನ ನಾವು ಮಾಡಬಾರ್ದು. ಕೈಲಾಸ ಅನ್ನುವಂಥದ್ದು ಎಲ್ಲಿದೆ ಅಂತಂದ್ರೆ ನಮ್ಮ ಆರಾಧ್ಯ ದೈವ ಆದಂತಹ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಎಲ್ಲೆಲ್ಲಿ ಇದ್ದಾನೋ ಅಲ್ಲೆಲ್ಲ ಈ ಕೈಲಾಸ ಅನ್ನುವಂಥದ್ದು ಐತಿ ಅನ್ನುವಂತಹ ಮಾತನ್ನ ಇಲ್ಲಿ ಆ ಆಯ್ದಕ್ಕಿ ಲಕ್ಕಮ್ಮ ಈ ವಚನದಲ್ಲಿ ಹೇಳ್ತಾ ಕೈಲಾಸ ಅನ್ನುವಂಥದ್ದು ಬೇರೆ ಎಲ್ಲಿ ಇಲ್ಲ ಅನ್ನುವಂಥ ಮಾತನ್ನ ನಮ್ಗೆ ತಿಳಿಸ್ಕೊಡ್ತಾ ಇರುವಂಥದ್ದನ್ನ ನಾವು ಈ ವಚನದಲ್ಲಿ ಕಾಣಬಹುದು. ಇಷ್ಟು ಈ ನಾಲ್ಕು ವಚನಗಳಲ್ಲಿ ಬರುವಂತಹ ಒಂದು ವಿಶ್ಲೇಷಣೆ. ಬಹುಶಃ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಒಂದು ವಿಶ್ಲೇಷಣೆ ಅರ್ಥ ಆಗಿದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಇಲ್ಲಿ ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚು ಜನ ವಿದ್ಯಾರ್ಥಿಗಳು ತಲುಪುವ ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.